ಕೇರಳ ಮತ್ತು ಕರ್ನಾಟಕದ ಗಡಿಭಾಗದಲ್ಲಿ ಉತ್ತಮ ಮಳೆಯಾಗಿದ್ದು, ಚಾಮರಾಜನಗರ ಜಿಲ್ಲೆಯ ಎಚ್ಡಿ ಕೋಟೆಯ ಬೀಚನಹಳ್ಳಿ ಬಳಿ ಇರುವ ಕಬಿನಿ ಜಲಾಶಯ ಭರ್ತಿಯಾಗಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಬಿನಿ ಜಲಾಶಯದ ಹೆಚ್ಚುವರಿ ನೀರನ್ನು ನಾಲೆ ಹಾಗೂ ಕಾಲುವೆಗಳ ಮೂಲಕ ರೈತರ ಜಮೀನಿಗೆ ಹರಿಸಲಾಗುತ್ತಿದೆ. ಬಾವಿ ಹಾಗೂ ಪಂಪ್ ಸೆಟ್ಗಳಿಗೆ ಅವಲಂಬಿತರಾಗಿದ್ದ ರೈತರು ಕಬಿನಿ ನೀರಿನಿಂದ ಉತ್ತಮ ಫಸಲು ನಿರೀಕ್ಷೆಯಲ್ಲಿದ್ದಾರೆ.
ಇವಾಗ ನೀರು ಬಿಟ್ಟಿದ್ದಾರೆ, ಇವಾಗ ನಮಗೆ ಭಾಳ ಅನುಕೂಲ ಆಗದೆ.
ದೂರದರ್ಶನದೊಂದಿಗೆ ರೈತ ನಾಗರಾಜು, ಕಬಿನಿ ಜಲಾಶಯದಿಂದ ಹೆಚ್ಚುವರಿ ನೀರನ್ನು ತಮ್ಮ ಜಮೀನುಗಳಿಗೆ ಹರಿಸಲಾಗುತ್ತಿದ್ದು, ಕಬ್ಬು, ಬಾಳೆ, ಅರಿಶಿಣ ಬೆಳೆಗಳಿಗೆ ಉಪಯೋಗವಾಗಿದೆ ಎಂದರು.
ನಮಗೆ ಭತ್ತ ಮಾಡ್ತೀವಿ ನಾವು, ಸಣ್ಣ ಸಣ್ಣ ಭತ್ತ ಎಲ್ಲ ಬೆಳಿತೀವಿ. ಈ ಕಬ್ಬು, ಅರಿಶಿನ, ಈರುಳ್ಳಿ, ತೆಂಗು, ಆಮೇಲೆ ಶುಂಠಿ, ಅವರೆಕಾಳು ಇಷ್ಟೆಲ್ಲ ಬೆಳಿತೀವಿ. ಒಳ್ಳೆ ಅನುಕೂಲ ಆಗಿರೋದ್ರಿಂದ ಭಾಳ ಸಂತೋಷ ಆಗದ. ನಮ್ಮ ರೈತಾಪಿ ವರ್ಗಕ್ಕೆ ಇದೇ ಒಂದು ಸಂತೋಷ, ನೀರು ಬಿಡೋದೇ ಒಂದು ಸಂತೋಷ.
ಚಾನಲ್ ನೀರು ಬರೋದ್ರಿಂದ ನಮ್ಮ ಪಂಪ್ ಸೆಟ್ ಹೆಚ್ಚಿಗೆ ನಾವು ಉಪಯೋಗಿಸ್ತಿಲ್ಲ.
ಮತ್ತೋರ್ವ ರೈತ ಲಿಂಗರಾಜಮೂರ್ತಿ ತಮ್ಮ ಜಮೀನಿನಲ್ಲಿ ಕಬ್ಬು, ಬಾಳೆಗೆ ಕಬಿನಿ ನೀರನ್ನು ಬಳಕೆ ಮಾಡಲಾಗುತ್ತಿದೆ ಎಂದರು.
ಚಾನಲ್ ನೀರನ್ನೇ ಹೆಚ್ಚಾಗಿ ಉಪಯೋಗಿಸಿ ಉತ್ತಮವಾಗಿ ನಮ್ಗೆ ಭತ್ತ ಬೆಳೆಯೋಕ್ಕೆ ಇವಾಗ ಒಟ್ಟು ವಿವೇಕ ಬಿಟ್ಟು ಬಿಡ್ತಿದ್ದಾರೆ. ತುಂಬ ಅನುಕೂಲ, ತುಂಬ ಸಂತೋಷ ಆಗಿದೆ. ನಮಗೆ ಎರಡು ಎಕರೆ ಜಮೀನಿದೆ, ಅದರಲ್ಲಿ ಒಂದು ಎಕರೆ ಕಬ್ಬು ಹಾಕಿದ್ದೀವಿ, ಇನ್ನೊಂದು ಇವಾಗ ಒಟ್ಟು ಇಬೇಕು ಭತ್ತ ಹಾಕಬೇಕು.
ಕೇರಳ ಭಾಗದಲ್ಲಿ ವಯನಾಡು ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಿರೋದ್ರಿಂದ ಮತ್ತು ನೀರು ಹೆಚ್ಚಿಗೆ ಬರ್ತಾ ಇರೋದು ಚಾನಲ್ಗಳಲ್ಲಿ ಕಬಿನಿ ಡ್ಯಾಮ್ನಿಂದ ತುಂಬ ನೀರನ್ನು ಬಿಟ್ಟಿರೋದ್ರಿಂದ ನಮ್ಮ ಜಮೀನುಗಳಿಗೆಲ್ಲ ನೀರನ್ನು ಹಾಯಿಸ್ಕೊಂಡು ಕಬ್ಬು ಮತ್ತು ಭತ್ತವನ್ನು ಬೆಳೀತಾ ಇದ್ದೀವಿ.
ಮಹದೇವ ತಮ್ಮ ಎರಡು ಎಕರೆ ಜಮೀನಿನಲ್ಲಿ ಕಬ್ಬು ಬೆಳೆದಿದ್ದು, ಸರಿಯಾದ ಸಮಯಕ್ಕೆ ಕಬಿನಿ ನೀರು ಹರಿಸಿರುವುದು ಬಲು ಉಪಯೋಗವಾಗಿದೆ ಎಂದು ತಿಳಿಸಿದರು.
ಈಗ ಈ ಬಿಟ್ಟಿರೋದು ತುಂಬ ಅನುಕೂಲಕರವಾಗಿದೆ. ಆದ್ದರಿಂದ ಈ ನಮಗೆ ಈ ಕಬಿನಿ ಡ್ಯಾಮಿನ ಚಾನಲ್ ಬಿಟ್ಟಿರೋದು ತುಂಬ ಉತ್ತಮಕರವಾಗಿ ನಮ್ಮ ಫಸಲುಗಳಿಗೆ ಬೆಳೆ ಬೆಳೆಯೋದಕ್ಕೆ ತುಂಬ ಅನುಕೂಲಕರವಾಗಿದೆ.